ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, R B eyes YouTube ಚಾನಲ್ಗೆ ಸ್ವಾಗತ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿದಂತೆ ಹದಿನೇಳು ಜನ ಈಗಾಗಲೇ ಜೈಲು ಪಾಲಾಗಿರೋದು ನಿಮಗೆಲ್ಲ ಗೊತ್ತಿರುವಂತ ವಿಚಾರನೇ. ಇದೆಲ್ಲದರ ನಡುವೆ darshan fans ದರ್ಶನ್ ಏನೇ ಮಾಡಿದ್ರು ಕೂಡ ನಾವು ಬಿಟ್ಕೊಡಲ್ಲ, ದರ್ಶನ್ ಏನ್ ಮಾಡಿದ್ರು ಕೂಡ ಸರಿನೇ, ದರ್ಶನ್ ಏನೇ ಮಾಡಿದ್ರು ನಾವು ಕೇಳ್ತೀವಿ, ಏನೇ ಹೇಳಿದ್ರು ನಾವು ಕೇಳ್ತೀವಿ, ಈ ರೀತಿಯಾದಂಥ ಮೊಂಡುತನವನ್ನ ನಾವು ನೋಡ್ತಾನೆ ಬಂದಿದ್ದೀವಿ ಈ ಮೊದಲಿನಿಂದಲೂ ಕೂಡ. ದರ್ಶನ್ ಈ ಹಿಂದೆ ಸಿನಿಮಾ ಇಂಡಸ್ಟ್ರಿಗೆ ಬಂದಂತ ಸಂದರ್ಭದಲ್ಲಿ ಏನೆಲ್ಲ ತಪ್ಪುಗಳನ್ನ ಮಾಡಿದ್ದಾರೋ ಆ ಎಲ್ಲಾ ತಪ್ಪುಗಳನ್ನು ಕೂಡ darshan fans ಸಮರ್ಥನೆ ಮಾಡಿಕೊಂಡೇ ಬಂದಿದ್ದಾರೆ. ಇವತ್ತು ಒಂದು ಕೊಲೆ ಆಗಿದೆ ಅಂದ್ರೂ ಕೂಡ ಆತನನ್ನೇ, ಆ ಕೊಲೆಯಾದವನನ್ನೇ ದೂಷಿಸ್ತಾ ಇದ್ದಾರೆ. ಹೌದು, ಇರಬಹುದು, ಆತ ಕೆಟ್ಟ ಮೆಸೇಜ್ ಮಾಡಿರಬಹುದು, ಇನ್ನೇನೋ ಮಾಡಿರಬಹುದು, ಆತನದು ತಪ್ಪೆ. ಆದ್ರೆ ಕೊಲೆ ಮಾಡಿದ್ದನ್ನ ಸಮರ್ಥಿಸಿಕೊಳ್ಳುವಂತ ಮನಸ್ಥಿತಿ ಇದೆಯಲ್ಲ, ಇದು ನಿಜಕ್ಕೂ ಯಾರಿಗೂ ಬೇಡ ಅನ್ನೋದು ಎಲ್ಲರೂ ಹೇಳ್ತಾ ಇರುವಂತ ಮಾತು. ಇದೆಲ್ಲದರ ನಡುವೆ ನಾನೊಂದು ಇವತ್ತು ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಒಂದು ಕಮೆಂಟ್ ಸಖತ್ತಾಗಿತ್ತು. ಕಮೆಂಟ್ ನೋಡುವಾಗ ಏನ್ ಚೆನ್ನಾಗಿ ಬರ್ದಿದ್ದಾನೆ ಅಂದ್ರೆ, ಆ ಇನ್ಸ್ಟಾಗ್ರಾಮ್ ಬರ್ದವ್ರ ಹೆಸರು ಏನಪ್ಪಾ ಅಂತ ಅಂದ್ರೆ account darling Ramu three one nine ಅಂತೆ. ಅವರು ಒಂದು ಯಾವುದೋ ಒಂದು ದರ್ಶನ್ ಅವರ ವಿಡಿಯೋಗೆನೆ ಕಮೆಂಟ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಪೂರ್ತಿ ಕೇಳಿ ಇದನ್ನ. ನೀವು ದರ್ಶನ್ ಫ್ಯಾನ್ಸ್ಗಳು ಹೆಂಗೆ ಗೊತ್ತಾ, ನಿಖಿತಾ ಜೊತೆ ಸಂಬಂಧ ಇದ್ದಾಗ ಅವಳೇ ಸರಿ ಇರ್ಲಿಲ್ಲ, ಹೆಂಡತಿಗೆ ಹೊಡೆದ ಆಗ್ಲೂ ಹೆಂಡತಿ ವಿಜಯಲಕ್ಷ್ಮಿ ಸರಿ ಇಲ್ಲ, ಇನ್ನು ಮೀಡಿಯಾಗೆ ಬೈದ, ಮೀಡಿಯಾದವರೆಲ್ಲ ಕಿತ್ತೋದ್ ನನ್ ಮಕ್ಕಳು ಅಂತ ಅಂದ್ರಿ. ಅಪಾರ್ಟ್ಮೆಂಟ್ ಸೆಕ್ಯೂರಿಟಿಗೆ ಹೊಡೆದ, ಆಗ ಸೆಕ್ಯೂರಿಟಿಗೆ ಗಾಂಚಾಲಿ ಇತ್ತು, ಹಾಗಾಗಿ ನಮ್ ಬಾಸ್ ಆತನನ್ನ ಹೊಡೆದ ಅಂತ ಹೇಳಿದ್ರೆ. ಸಪ್ಲೈಯರ್ಗೆ ಹೊಡೆದ, ಆಗ ಸಪ್ಲೈಯರ್ಗೆ ತಿಕಾ ಕೊಬ್ಬು ಅಂತ ಹೇಳಿ ಸಮರ್ಥನೆ ಮಾಡ್ಕೊಂಡ್ರೆ. ಇನ್ನು ಮಿಡ್ ನೈಟ್ ಪಾರ್ಟಿ ಮಾಡಿ ರೂಲ್ಸ್ ಬ್ರೇಕ್ ಮಾಡ್ದ, ಬೇರೆಯವರೆಲ್ಲ ಮಾಡಲ್ವಾ ಅಂತ ಹೇಳಿ ನೀವು ಅದನ್ನೂ ಕೂಡ ಸಮರ್ಥನೆ ಮಾಡ್ಕೊಂಡ್ರಿ. ಇಂದ್ರಜಿತ್ ಲಂಕೇಶ್ ಅವರಿಗೆ ಬೈದ, ಅವನು ಸರಿ ಇಲ್ಲ ಅಂತ ಹೇಳಿ ದೊಡ್ಡದಾಗಿ ಅದನ್ನು ಕೂಡ ಸಮರ್ಥನೆ ಮಾಡ್ಕೊಂಡ್ರಿ. ಇನ್ನು ಕಿಚ್ಚ ಸುದೀಪ್ ಅವರ ಜೊತೆಗೆ ಮನಸ್ತಾಪ ಬಂತು, ಆಗ ಸುದೀಪ್ಗೆ ಆಟಿಟ್ಯೂಡ್ ಸರಿ ಇಲ್ಲ, ಹಂಗಾಗಿ ನಮ್ ಬಾಸ್ ದೂರ ಇದ್ದಾರೆ ಅಂತ ಹೇಳಿದ್ರೆ. ಇನ್ನು ಧ್ರುವ ಸರ್ಜಾ ಅವರ ಜೊತೆಗೆ ಮನಸ್ತಾಪ ಬಂತು, ಆಗ ಧ್ರುವ ಸರ್ಜಾಗೆ ದುರಂಕಾರ, ಹಂಗಾಗಿ ನಮ್ ಬಾಸು ಆತನನ್ನ ದೂರ ಇಟ್ಟಿದ್ದಾರೆ ಅಂತ ಹೇಳಿದ್ರಿ. ಇನ್ನು ಎ ಪಿ ಅರ್ಜುನ್ಗೆ ಹೊಡೆದ, ಆಗ ಅವನು ಡೈರೆಕ್ಷನ್ ಸರಿ ಮಾಡಿಲ್ಲ, ಅದಕ್ಕೆ ನಮ್ ಬಾಸು ಎ ಪಿ ಅರ್ಜುನ್ಗೆ ಹೊಡೆದ ಅಂತ ಹೇಳಿದ್ರಿ. ಅಪ್ಪು ಸಾವಿನ ಬಗ್ಗೆ ಮಾತನಾಡ್ದ, ಅಪ್ಪು ಅಭಿಮಾನಿ ಚಪ್ಪಲಿಲಿ ಹೊಡೆದಿದ್ದು ತಪ್ಪು ಅಂತ ಹೇಳಿ ಅದನ್ನೂ ಕೂಡ ನೀವು ಸಮರ್ಥನೆಯನ್ನ ಮಾಡ್ಕೊಂಡ್ರಿ. ಇನ್ನು ಚುನಾವಣೆ ಪ್ರಚಾರದಲ್ಲಿ ಮನ ಬಂದಂತೆ ಮನಸ್ಸು ಇಚ್ಛೆ ಮಾತನಾಡ್ದ, ಆಗ್ಲೂ ಕೂಡ ಅಣ್ಣ ಏನ್ ಹೇಳ್ತಾರೋ ಬಾಸ್ ಏನ್ ಹೇಳ್ತಾರೋ ಅದು ಕರೆಕ್ಟ್ ಆಗಿದೇನೆ ಅಂತ ನೀವು ಸಮರ್ಥನೆ ಮಾಡ್ಕೊಂಡ್ರಿ. ಇನ್ನು ಸೃಜನ್ ಲೋಕೇಶ್ ಜೊತೆಗೆ ಮನಸ್ತಾಪ ಆಗುತ್ತೆ, ನಮ್ಮ ಬಾಸ್ ಹೆಸರಿಂದ ಬೆಳೆದ ಸೃಜನ್ ಈಗ ನಮ್ಮ ಬಾಸ್ ಬೇಡ ಆಗಿದ್ದಾರೆ ಆತನಿಗೆ ಅಂತ ಹೇಳಿ ಸೃಜನ್ ಲೋಕೇಶ್ನೇ ನೀವು ತೆಗಳಿದ್ರಿ. ಜಗ್ಗೇಶ್ಗೆ ಮುತ್ತಿಗೆ ಹಾಕಿದ್ರು, ಹಿರಿಯ ನಟ ಜಗ್ಗೇಶ್ ಅವರನ್ನ ಹೊಡೆಯೋದಕ್ಕೆ ಮುಂದಾದ್ರು. ಆಗ ಜಗ್ಗೇಶ್ ಹಲ್ಕಾ ನನ್ನ ಮಗ ಅಂತೆಲ್ಲ ನೀವು ಕಮೆಂಟ್ಗಳಲ್ಲಿ ಕೆಟ್ಟ ಕೆಟ್ಟದಾಗ ಬೈದ್ರಿ. ಪ್ರೇಮ್ ಏನ್ ದೊಡ್ಡ ಪುಡಂಗ ಅಂತ ದರ್ಶನ್ ಅವರು ಮಾತನಾಡಿದ್ರು. ಆಗ ಪ್ರೇಮ್ಗೆ ಗಾಂಚಾಲಿ ಅಂತ ಹೇಳ್ತೀರಿ ಫ್ಯಾನ್ಸ್ ಎಲ್ಲ. ಏನು ಉಮಾಪತಿಗೆ ತಗಡು ಅಂದ, ಉಮಾಪತಿ ಗಾಂಡು ಅಂತ ಹೇಳಿ ನೀವೆಲ್ಲ ಕೆಟ್ಟದಾಗಿ ಪದಗಳನ್ನ ಬಳಸಿದ್ರಿ. ಪವಿತ್ರ ಗೌಡ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ರು ದರ್ಶನ್ ಅಂತ ಗೊತ್ತಾದಾಗ ದರ್ಶನ್ ದೊಡ್ಡ ಗಂಡಸು, ಸೂಪರ್ ಜೋಡಿ ಅಂತೆಲ್ಲ ನೀವು ಸಮರ್ಥನೆ ಮಾಡ್ಕೊಂಡ್ರಿ. ಇವತ್ತು ಕೊಲೆ ಮಾಡಿದಾನೆ ರೇಣುಕಾ ಸ್ವಾಮಿ ಕಾಮಿಷ್ಟ ಅಂತ ಹೇಳಿ ನೀವು ಇನ್ನೊಬ್ಬರನ್ನೇ ತೆಗಳ್ತಾ ಇದ್ದೀರಾ. ನಾನು ಮತ್ತೊಮ್ಮೆ ಹೇಳ್ತೀನಿ, ರೇಣುಕಾ ಸ್ವಾಮಿ ಮಾಡಿದ್ದು ತಪ್ಪೆ, ಆದ್ರೆ ನಾವು ಎಂತ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದನ್ನ ಮೊದಲು ನೋಡ್ಕೋಬೇಕು. ದರ್ಶನ್ ಯಾರು ಅನ್ನೋದನ್ನ ಅವರಿಗೆ ಗೊತ್ತಿರಬೇಕು. Darshan is a celebrity, ಸಾಮಾಜಿಕ ಅಥವಾ ಸಾರ್ವಜನಿಕ ಬದುಕಿನಲ್ಲಿ ಅವರು ಬದುಕ್ತಾ ಇರುವಂತವ್ರು. ಹಾಗಾಗಿನೇ ಅವ್ರು ಏನೇ ಮಾಡಿದ್ರು ಕೂಡ ಬಹಳ ಯೋಚನೆ ಮಾಡಿ ಮಾಡಬೇಕಾಗುತ್ತೆ. ಇದು ಇನ್ಸ್ಟಾಗ್ರಾಮ್ನಲ್ಲಿ ಬಂದಂತ ಒಂದು ಏನು ಕಮೆಂಟ್. ಒಟ್ನಲ್ಲಿ ಈ ಪ್ರಪಂಚದಲ್ಲಿ ಇರೋರೆಲ್ಲ ಕೆಟ್ಟ ನನ್ನ ಮಕ್ಕಳು, ದರಿದ್ರ ನನ್ನ ಮಕ್ಕಳು, ಹಲ್ಕ ನನ್ನ ಮಕ್ಕಳು, ದರ್ಶನ್ ಮಾತ್ರ ಯಾವಾಗ್ಲೂ ಸರಿ, ಅವನೇ ಕರೆಕ್ಟ್ ಅಂತ ಹೇಳಿ ನೀವೆಲ್ಲ ಹೇಳ್ಕೊಳ್ತಾ ಇರ್ತೀರಿ. ಹಾಗಾಗಿನೇ ಆತ ಕಮೆಂಟ್ ನಲ್ಲಿ ಹೇಳಿದ್ದಾರೆ, ಸ್ವಾಭಿಮಾನಿಗಳಾಗಿ ಗುಲಾಮರಾಗಬೇಡಿ, ಇದು ನಾಗರಿಕ ಸಮಾಜ, ಇದು ಪ್ರಜಾಪ್ರಭುತ್ವ ಸಮಾಜ, ಅವನ ಇಷ್ಟ ಬಂದಂಗೆ ಮಾಡೋಕೆ ಇದು ಗುಲಾಮಗಿರಿಯ ಪರಂಪರೆ ಅಲ್ಲ ಅಭಿಮಾನಿಗಳೇ ಅಂತ ಹೇಳಿ ಈ ಸಂದರ್ಭದಲ್ಲಿ ದರ್ಶನ್ ಅಭಿಮಾನಿಗಳಿಗೆ ಕಿವಿ ಮಾತನ್ನ ಹೇಳಿದ್ದಾರೆ ಒಬ್ಬ ನೆಟ್ಟಿಗ. ಆ ಕಮೆಂಟ್ ಅನ್ನ ನೋಡಿ ದರ್ಶನ್ ಅಭಿಮಾನಿ ಮತ್ತೊಂದು ಕಮೆಂಟ್ ಮಾಡಿದ್ದಾನೆ. ನಾನೇನೋ ಅನ್ಕೊಂಡಿದ್ದೆ ಬ್ಯಾಡ್ ಕಮೆಂಟ್ ಮಾಡಿರ್ಬೇಕು ಅಂತ ಹೇಳಿ, ಆದ್ರೆ ಈತ ದರ್ಶನ್ ಅಭಿಮಾನಿ ಇಲ್ಲಿ ಬರ್ಕೊಂಡಿದ್ದಾರೆ, ಬ್ರದರ್ ಕರೆಕ್ಟ್ ಆಗಿ ಹೇಳಿದೀರಾ, ನಾನು ಕೂಡ ಅಭಿಮಾನಿಯಾಗಿದ್ದೆ, ಬೈಕಲ್ಲಿ ನೇಮ್ ಕೂಡ ಬರ್ಸ್ಕೊಂಡಿದ್ದೆ ದರ್ಶನ್ ಅಂತ. ಬರ್ತಾ ಬರ್ತಾ ದರ್ಶನ್ ಅವರ ವರ್ತನೆ ಅತಿಯಾಯ್ತು. ಅವ್ರು ಬಳಸಿರೋ ಪದ ಬರ್ತಾ ಬರ್ತಾ ಆತನ ವರ್ತನೆ ಅತಿ ಆಯ್ತು. ನಾನು ಎಜುಕೇಟೆಡ್, ಗೊತ್ತಿದ್ದು ತಿಳುವಳಿಕೆ ಹೇಳಬೇಕು, ಹುಡುಗರು ಅಂಧ ಭಕ್ತರಾಗುತ್ತಿದ್ದಾರೆ, ಆಲೋಚನೆ ಶಕ್ತಿ ಇಲ್ಲ, ಜೊತೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡುವ ಪರಿಜ್ಞಾನ ಇಲ್ಲವೇ ಇಲ್ಲ. ಈ ರೀತಿ ಆದ್ರೆ ತುಂಬಾ ಕಷ್ಟ ಇದೆ. ಸೊ ನಮ್ಮ ಅಪ್ಪ ಅಮ್ಮ ನಮ್ಮ ರೋಲ್ ಮಾಡೆಲ್ ಅಷ್ಟೇ ಅಂತ ಹೇಳಿ ಈ ಮೊದಲು ದರ್ಶನ್ ಅಭಿಮಾನಿಯಾಗಿದ್ದವನು ಇಲ್ಲಿ ಕಮೆಂಟ್ ಮಾಡಿದಾನೆ. ಅಂದ್ರೆ ಕೆಲವೊಂದಿಷ್ಟು ಜನ ಎಜುಕೇಟೆಡ್ ಫ್ಯಾನ್ಸ್ ಇರ್ತಾರಲ್ಲ, ಅವರು ತಿದ್ಕೊಳ್ತಾರೆ. ಇನ್ನು ಕೆಲವೊಂದಿಷ್ಟು ಜನ ಇರ್ತಾರಲ್ಲ, ಹೆಂಗೆಂಗೋ ಮಾತನಾಡೋದು, ಬರೀ ಕೆಟ್ಟದಾಗೆ ಮಾತನಾಡೋದು. ಆ ದರ್ಶನ್ ಅವ್ರ ಬಾಯಲ್ಲಿ ಏನೆಲ್ಲ ಕೆಟ್ಟ ಪದಗಳು ಬರ್ತಾವೋ ಅವರ ಅಭಿಮಾನಿಗಳಲ್ಲೂ ಕೂಡ ಅಥವಾ ಅವರ ಅಭಿಮಾನಿಗಳ ಬಾಯಲ್ಲೂ ಕೂಡ ಅದೇ ರೀತಿಯಾದಂಥ ಸೇಮ್ ಟು ಸೇಮ್ ಬೈಗುಳುಗಳನ್ನ ನಾವು ಕೇಳಿದೀವಿ. ಕಮೆಂಟ್ಗಳಲ್ಲೂ ಕೂಡ ಅದೇ ಬೈಗುಳುಗಳು ಬರ್ತವೆ. ಹಾಗಾಗಿ ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿ, ಅದು ಅಭಿಮಾನಿಗಳ ಜವಾಬ್ದಾರಿ. ತಪ್ಪು ಮಾಡಿದಾನೆ ನಮ್ಮ ಹೀರೋ ಅಂದ್ರೆ ಆಗ್ಲೂ ಕೂಡ ನಮ್ಮ ಹೀರೋನೇ ಸರಿ, ಇನ್ನೊಬ್ಬಂದೇ ತಪ್ಪು. ಕೊಲೆ ಮಾಡಿದಾನೆ ಅಂದ್ರೆ ಆ ಕೊಲೆ ಆದವಂದೇ ತಪ್ಪು, ಕೊಲೆ ಮಾಡಿದ್ದು ನಮ್ಮ ಬಾಸು ಅದು ಸರಿ ಅಂತೆಲ್ಲ ನೀವು ಸಮರ್ಥನೆ ಮಾಡ್ಕೊಂಡ್ರೆ ನೀವು ಅಭಿಮಾನಿಗಳಾಗಕ್ಕೆ ಲಾಯಕ್ಕಿಲ್ಲ, ನೀವು ಅಭಿಮಾನಿಗಳು ಅಂತ ಕರೆಸ್ಕೊಳ್ಳೋಕ್ಕೂ ಲಾಯಕ್ಕಿಲ್ಲ. ನೀವು ಅಂಧಾಭಿಮಾನಿಗಳು, ನೀವು ಭಕ್ತರು. ನಿಮ್ಮ ತಂದೆ ತಾಯಿಗಳಿಗೆ ನೀವು ಫ್ಯಾನ್ ಹಾಕಿರಿ, ನೀವು ತಂದೆ ತಾಯಿಗಳಿಗೆ ಊಟ ಹಾಕಿ, ತಂದೆ ತಾಯಿಗಳಿಗೋಸ್ಕರ ಬದುಕಿ. ಏಕೆ ಅಂತ ಹೇಳಿದ್ರೆ ಭೂಮಿಗೆ ತಂದಿದ್ದು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ, ಈ ದರ್ಶನ್ ಅಲ್ಲ, ಇನ್ಯಾರು ಅಲ್ಲ.